ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಒಂದು ಬ್ಯೂಟಿಫುಲ್ ಆದ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಆರಾಧ್ಯ ದೈವ. ಆಲ್ಮೋಸ್ಟ್ ಹೋಗಬೇಕು ಹೋಗಬೇಕು ಅಂತ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ನನಗೆ ಹುಷಾರಾಯ್ತಲ್ಲ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಹಾಗೆ ಬೆಳಗ್ಗೆನೆ ಮನೇಲಿ ಪೂಜೆನೂ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಟಿಫನ್ಗೆ ಬಂದು ಇವತ್ತು ದೋಸೆ ಮಾಡಿದ್ದೆ. ದೋಸೆ ತಿಂದ್ಕೊಂಡು, ನಾನು ಇನ್ನೂ ತಿಂದಿಲ್ಲ. ಆಲ್ಮೋಸ್ಟ್ ಅಲ್ಲಿಗೆ ಹೋಗಿ ಬಂದಮೇಲೆ ತಿಂಡಿ ತಿನ್ನೋಣ ಅಂತ ರೆಡಿಯಾಗಿದ್ದೀನಿ. ಹಾಗೆ ಪೂಜೆನೂ ಮುಗಿಸ್ಕೊಂಡೆ. ಬನ್ನಿ, ಎಲ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಮನೆಯಿಂದ ಹೊರಟು ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ನನ್ನ ಒಂದು ಆರಾಧ್ಯ ದೇವ ಅಂತಲೇ ಹೇಳ್ಬೋದು ಚಾಮುಂಡೇಶ್ವರಿ. ತುಂಬಾ ಖುಷಿ ಆಯಿತು, ಯಾಕಂದರೆ ತುಂಬ ದಿನದಿಂದ ನಮ್ಮ ಮನೆಯಿಂದ ಇಲ್ಲಿಗೆ 15 ಕಿಲೋಮೀಟ್ರ್ ಅಷ್ಟೇ ಇರೋದು ದೇವಸ್ಥಾನ. ಆದರೆ ನಾನು ಅಪರೂಪ ಹೋಗೋದು, ನಂಗೆ ಹೋಗಬೇಕು ಅನ್ನಿಸ್ದಾಗ ಹೊರಟ್ಬಿಡ್ತೀನಿ. ಹಾಗೆ ದೇವಸ್ಥಾನಕ್ಕೂ ಹೊರಟ್ವಿ. ತುಂಬ ಇಬ್ಬನಿ ಅಂದರೆ ಇಬ್ಬನಿ, ತುಂಬಾ ಇಬ್ಬನಿ ಇತ್ತು. 11 ಗಂಟೆ ಆದರೂ ಈ ಥರ ಇಬ್ಬನಿ ಇತ್ತು. ಹಾಗಾಗಿ ತುಂಬಾ ಖುಷಿ ಆಗ್ತಾಯಿತ್ತು, ಯಾಕಂದರೆ ತುಂಬ ದಿನದ ನಂತರ ಅಮ್ಮನ ನೋಡೋಕೆ ಹೋಗ್ತಾಯಿದ್ದೀನಿ ಅಂತ ಏನೋ ಒಂಥರ ನೆಮ್ಮದಿ. ಹಾಗಾಗಿ ದೇವಸ್ಥಾನದ ಹತ್ತತ್ರ ಬಂದ್ವಿ. ಬಂದು ತುಂಬಾ ರಶ್ ಇತ್ತು. ಹಾಗಾಗಿ ಅಲ್ಲೇ ಗಾಡಿ ಒಳಗೆ ಪಾರ್ಕ್ ಮಾಡಿದ್ವಿ. ಮಾಡಿಬಿಟ್ಟು ಟಿಕೆಟ್ ತೊಗೊಂಡೆ ಒಳಗೆ ಹೋದ್ವಿ. ಯಾಕಂದರೆ ಓಂ ಶಕ್ತಿಗೆ ಹೋಗೋರು ಮತ್ತು ಅಯ್ಯಪ್ಪ ಸ್ವಾಮಿಗೆ ಹೋಗೋದ್ರಿಂದ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋಕ್ಕಾಗ್ತಿದ್ದಿಲ್ಲ. ಹಾಗಾಗಿ ಟಿಕೆಟ್ ತೊಗೊಂಡೆ ಹೋಗಿ ಒಳಗೋಗಿ ನಾನು ಅಲ್ಲೇ ಏನಾರ ತೊಗೊಳ್ಳೋಣ ಅಂತ ನೋಡಿದೆ, ಏನೂ ತೊಗೊಳ್ಳಿಲ್ಲ. ಹಾಗೆ ಕೈ ಮುಕ್ಕೊಂಡು ಅಲ್ಲೆಲ್ಲ ಏನಾರು ನೋಡಿದೆ, ಏನೂ ತೊಗೊಳಕ್ಕಾಗಲಿಲ್ಲ. ಆಲ್ಮೋಸ್ಟು ಒಳಗೆ ಎಂಟ್ರಿ ಕೊಟ್ವಿ. ಒಳಗೆ ಎಂಟ್ರಿ ಕೊಟ್ಟ ತಕ್ಷಣವೇ ಆಲ್ಮೋಸ್ಟು ದೇವ್ರದ್ದು ಒಳಗೆ ಆ ವೀಡಿಯೋ ಮಾಡಲಿಕ್ಕೆ ಬಿಡಲ್ಲ. ಹಾಗಾಗಿ ಸೈಡಲ್ಲಿ ಇದಿತ್ತಲ್ಲ, ಅಲ್ಲಿ ಒಂದು ಫೋಟೋ ತೊಗೊಂಡೆ. ಹಾಗೆ ಒಳಗೆ ದರ್ಶನ ಎಲ್ಲ ಮಾಡ್ಕೊಂಡು ಈಚೆ ಬಂದು ಲಾಡು ಪ್ರಸಾದ ತೊಗೊಂಡು ಒಂಥರ ಏನೋ ಖುಷಿ ನೆಮ್ಮದಿ ಆಯಿತು. ಅಲ್ಲೆಲ್ಲ ಸುತ್ತಾಡಿಕೊಂಡು ಹಾಗೆಯೇ ಸ್ವಲ್ಪ ಫೋಟೋಸ್ಗಳು ತೊಗೊಂಡೆ. ತೊಗೊಂಡು ಒಂದೆರಡು ಹಾಗೆ ಈಚೆ ಬಂದು ಒಂದೆರಡು ರೀಲ್ಸು ಮಾಡಿದೆ ಅಲ್ಲಿ ನಾನು. ದೇವ್ರದ್ದು ಫೋಟೋಸ್ಗಳೆಲ್ಲ ಶೂಟ್ ಮಾಡಿಕೊಂಡು ಹಾಗೆಯೇ ಮತ್ತು ಇನ್ನೊಂದು ಕಡೆ ಏನೋ ಒಂಥರ ನೆಮ್ಮದಿ ಅಲ್ಲಿಗೆ ಹೋಗಿ ಬಂದರೆ ತುಂಬಾ ಖುಷಿ ಆಯಿತು. ಮತ್ತು ಹಾಗೆ ಬಂದು ನಾನು ಇನ್ನೊಂದು ಪ್ಲೇಸು ಹೋದೆ. ನಮ್ಮ ರಾಘವೇಂದ್ರ ರಾಯರ, ನನ್ನ ರಾಯರ ದರ್ಶನ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ರಾಯರ ದರ್ಶನ ಮಾಡಿಕೊಂಡು ಏನೋ ಒಂಥರ ನೆಮ್ಮದಿ, ಯಾಕಂದರೆ ಅವ್ರ ಸನ್ನಿಧಾನಕ್ಕೆ ಹೋಗೋದೇ ಒಂಥರ ಖುಷಿ. ಆಲ್ಮೋಸ್ಟು ನನಗೆ ಹುಷಾರಿಲ್ಲ ಕಾರಣ ಅಲ್ಲಿಗೆ ಹೋಗ್ತೀನಿ ಇರ್ತಿದ್ದಿಲ್ಲ. ಆಲ್ಮೋಸ್ಟು ನನಗೆ ಗ್ರೂಪಲ್ಲೇ ಫೋಟೋಸ್ ವೀಡಿಯೋಸ್ ಬರ್ತಿತ್ತು, ನೋಡ್ಕೋತಿದ್ದೆ. ರಾಯರ ಮಠಕ್ಕೂ ತುಂಬ ದಿನ ಆಗಿತ್ತು ಹೋಗಿ. ರಾಯರ ಮಠಕ್ಕೆ ಹೋಗಿ ಎಲ್ಲ ಒಂದು ಖುಷಿ ಆಯಿತು ಒಂದು ಹೋಗಿ. ಯಾಕೆಂದರೆ ಚಾಮುಂಡೇಶ್ವರಿ ರಾಯರದು ಎಲ್ಲ ಒಂದು ನೋಡೋದೇ ಒಂದು ಸೌಭಾಗ್ಯ ಎಲ್ಲರಿಗೂ. ಹಾಗೆ ದರ್ಶನ ಮಾಡ್ಕೊಂಡು ಒಂದು 10 ನಿಮಿಷ ಅಲ್ಲೇ ಕೂತಿದ್ದು ಒಂಥರ ಏನೋ ಒಂಥರ ನೆಮ್ಮದಿ ಅಂದರೆ ನೆಮ್ಮದಿ ಆಯಿತು, ಮನಸ್ಸಲ್ಲಿ ನಿರಾಳ ಆಯಿತು. ನನಗೆ ಇಷ್ಟವಾದಂಥ ಒಂದು ಪ್ಲೇಸ್ಗಳಿಗೆ ಹೋದರೆ ನಾನು ತುಂಬಾ ಖುಷಿಯಾಗಿ ತುಂಬಾ ಇರ್ತೀನಿ. ರಾಯರ ಹತ್ರ ಕೇಳ್ಕೊಳ್ಳೋದಷ್ಟೇ, ಒಳ್ಳೆಯದು ಕೆಟ್ಟದ್ದು ಎಲ್ಲ ನೀವು ನೋಡ್ಕೊಳ್ಳಿ. ಮಾಡಿದವ್ರ ಪಾಪ ಆಡ್ದವ್ರ ಬೈಲಿ ಅಂತ ಬೇಡ. ಒಳ್ಳೆಯದು ಕೆಟ್ಟದ್ದು ಎಲ್ಲ ನೀವೇ ನೋಡಿ. ನಿಮ್ಮ ಮೇಲೆ ಎಲ್ಲ ಭಾರ ನನಗೆ ರಾಯರೇ. ನನಗೆ ಯಾವುದು ಗೊತ್ತಾಗಲ್ಲ.
ಆದರೆ ಒಳ್ಳೆಯ ರೀತಿಲಿ ಕೈ ಹಿಡಿದು ನಡೆಸಿ ಮುಂದೆ ನನ್ನ ಜೀವನ ಚೆನ್ನಾಗಿರಬೇಕು ಅಷ್ಟೇ. ನಮ್ಮ ಒಂದು ಫ್ಯಾಮಿಲಿ ಚೆನ್ನಾಗಿರಬೇಕು. ನಾವು ಇಷ್ಟಪಡೋರಾಗಲಿ, ನಮ್ಮನ್ನು ದ್ವೇಷ ಮಾಡೋರು ನನಗೆ ಎಲ್ಲರನ್ನೂ ಚೆನ್ನಾಗಿಟ್ಟಿರಾಯ್ರೆ ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಇನ್ನೇನೂ ಇಲ್ಲ ಅಂತ ರಾಯರ ಹತ್ರ ಕೈ ಮುಕ್ಕೊಂಡು ಒಂಥರ ಏನೋ ಒಂಥರ ನಿರಾಳ ಅಂದರೆ ತುಂಬಾ ನಿರಾಳ ಆಯಿತು. ಹಾಗೆ ನಾಡಿದ್ದು ಬಂದು ಏಕಾದಶಿ ಇದೆ, ಶುಕ್ರವಾರ ದಿನ ವೈಕುಂಠ ಏಕಾದಶಿ ಇದೆ. ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಆಲ್ಮೋಸ್ಟ್ ಏಕಾದಶಿ ದಿನವೂ ಆ ಪೂಜೆ ಎಲ್ಲ ಇರುತ್ತೆ. ಎಷ್ಟು ನೆಮ್ಮದಿ ಆಗುತ್ತೆ ಅಂದರೆ, ನಾವೊಂದು ನಮಗೆ ನೆಮ್ಮದಿ ಸಿಗಬೇಕು ಅಂತ ಒಂದು ಪ್ಲೇಸ್ಗಳಿಗೆ ಹೋದರೆ ಎಷ್ಟು ಮನಸ್ಸು ನಿರಾಳವಾಗಿ ಆರೋಗ್ಯವಾಗಿ ಇರ್ತೀವಿ. ನಮ್ಮ ಒಂದು ಮನಸ್ಸೆಲ್ಲ ತುಂಬಾ ತಿಳಿಯಾಗುತ್ತೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನಗಂತೂ ಇವತ್ತು ಚಾಮುಂಡೇಶ್ವರಿ ದೇವಸ್ಥಾನ ಹಾಗೆ ರಾಯರು ತುಂಬಾ ಖುಷಿ ಖುಷಿ ಖುಷಿಯಾದಂಥ ದಿನವೇ ಅಂತ ಅನ್ಬೋದು. ಯಾಕಂದರೆ ಏನೇ ಒಂದು ಟೆನ್ಷನ್ ಇದ್ರೂ, ಏನೇ ಒಂದು ನಿಲ್ಲಿಸ್ಬಿಡಿ, ನಮಗೂ ಈ ಎಲ್ಲಿ ಒಂದು ನೆಮ್ಮದಿ ಸಿಗುತ್ತೆ ಅನ್ನೋದು ಆ ಜಾಗದಲ್ಲಿ ಹೋದಾಗ ನಮಗೆ ಆಗ ಅನುಭವಗಳೇ ಬೇರೆ. ನನಗೆ ಆಲ್ಮೋಸ್ಟ್ ಇವೆರಡು ಪ್ಲೇಸ್ಗೆ ಹೋದ್ರಂತೂ ತುಂಬಾ ಒಂದು ಮನಸ್ಸು ನೆಮ್ಮದಿ ಇರುತ್ತೆ. ಯಾಕಂದರೆ ಮನಸ್ಸಲ್ಲಿರೋ ಗೊಂದಲಗಳೆಲ್ಲ ದೂರ ಮಾಡಿ ಎಲ್ಲ ಪ್ರತಿಯೊಂದು ವಿಷಯದಲ್ಲೂ ನಮಗೆ ಕೈ ಹಿಡಿದು ನಡೆಸ್ಕೊಂಡು ಹೋಗೋದೇ ನಮ್ಮ ರಾಯರು. ಯಾಕಂದರೆ ಅವ್ರನ್ನಂತೂ ನಂಬಿದವರು ಎಂದೂ ಕೈ ಬಿಟ್ಟಿಲ್ಲ ಅನ್ನೋದಕ್ಕೆ ಸಾಕ್ಷಿಗಳು ತುಂಬ ಇದ್ದಾವೆ. ನನಗಂತೂ ತುಂಬಾ ಇದೆ. ಆಲ್ಮೋಸ್ಟು ನನಗೆ ರಾಯರಂದರೆ ಏನೋ ಒಂಥರ ಶಕ್ತಿ, ಒಂದಿದು. ಯಾಕಂದರೆ ನನ್ನ ಒಂದು ಬಲನೇ ಅವರು. ಅವ್ರು ಏನಾರು ಇಲ್ಲ ಅಂದರೆ ನಾನಿಲ್ಲ. ಹಾಗೆ ಅಲ್ಲಿ ರಾಯರದೆಲ್ಲ ಮುಗಿಸ್ಕೊಂಡು ಹಾಗೆ ನನ್ನ ಫೇವ್ರೇಟ್ ಹೋಟೆಲ್ಗೆ ಹೋದೆ. ಹೋಟೆಲ್ಗೆ ಹೋಗಿ ಹಾಗೆ ಒಂದು ಮಸಾಲೆ ದೋಸೆ ತಿಂದ್ಕೊಂಡು, ನನಗೆ ಮಸಾಲೆ ದೋಸೆ ಅಂದರೆ ತುಂಬಾ ಇಷ್ಟ ಅಂತ ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ. ಮಸಾಲೆ ದೋಸೆ ತಿಂದ್ಕೊಂಡು ಖುಷಿಯಾಗಿ ಹಾಗೆ ಮನೆಗೆ ಬಂದೆ. ತುಂಬ ನಿರಾಳಾಗಿ ಹ್ಯಾಪಿಯಾಗಿದ್ದೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. All friends, bye.